ನಿನ್ನೆ ಸಾಯಂಕಾಲದಿಂದ ಏನೇನೆಲ್ಲ ಡೆವಲಪ್ಮೆಂಟ್ಗಳಾಗಿದ್ದವೋ, ಯಾವಾಗನ್ನೆಲ್ಲ ಯೂಟ್ಯೂಬ್ ಯೂಟ್ಯೂಬರ್ಸ್ ಕವರ್ ಮಾಡ್ತಾಯಿದ್ದಾರೋ, ಮೇನ್ ಸ್ಟ್ರೀಮ್ ಅಂತೂ ಮೇನ್ ಸ್ಟ್ರೀಮ್ ಸ್ಯಾಟಲೈಟ್ ಚಾನಲ್ಗಳಂತೂ ಹೋಪ್ಲೆಸ್ ಹೋಪ್ಲೆಸ್ ಬಗ್ಗರ್ಸ್ ಅಂತ ಕರಿತೀನಿ ನಾನು ಅವರಿಗೆ. ಯಾಕೆ ಅಂತ ಹೇಳಿದ್ರೆ ಇಲ್ಲವೇ ಇಲ್ಲ, ಯಾರೂ ಇಲ್ಲ. ಇಷ್ಟು ದಿನ ಬಾಯಿ ಮುಚ್ಕೊಂಡು ಕೂತಿದ್ರು. ಗ್ಯಾಗ್ ಆರ್ಡ್ರ್ ಏನು ತೊಗೊಂಬಂದಿದ್ರು ಅದು ಕಳ್ಳು ಮುಂದೆ ಪಿಳ್ಳೆನೇ ಆ ಥರ ಆಗಿತ್ತು ಅವ್ರಿಗೆ. ಈಗ ಏನು ವೆಕೆಟ್ ಆಯಿತೋ, ಇವಾಗ ಸುದ್ದಿ ಮಾಡ್ದಲ್ಲೇ ಹೋದರೆ ಕಟ್ಟಾಯ್ತಲ್ಲ ಪಾಪ. ಹಾಗಾಗಿ ಏನು ಥರ ಸುದ್ದಿ ಮಾಡೋಕ್ಕೆ ಶುರು ಮಾಡಿದರು ಇವರೆಲ್ಲ, ಈ ಹೋರಾಟಗಾರರಿಗೆ ಅಪೋಸಿಟ್ ಸುದ್ದಿ ಮಾಡೋಕ್ಕೆ ಶುರು ಮಾಡಿದ್ರು. ಎಷ್ಟು ವರ್ಸ್ಟ್ ಕೇಸ್ ಅಂದರೆ ಕೇಳ್ರಪ್ಪ, ಹೇಳ್ತೀನಿ ಹೇಳ್ತೀನಲ್ಲೇ, ಅವರೆಲ್ಲ ಸೇರ್ಕೊಂಡು ನನ್ನ ಮೇಲೆ ಕೇಸ್ ಹಾಕಿದ್ರು ಪರವಾಗಿಲ್ಲ. T V nine, Suvarna channel, ಆ ವಯ್ಯ ಅಂತೂ ಎಫ್ I ಆರೇ ಮಾಡೋಣಂತೆ ಆ ಹೋರಾಟಗಾರರ ಮೇಲೆ. ಛೀ, ಮಾನ ಮಾನ ಮರ್ಯಾದೆ ಒಂದು ಇಲ್ದಲ್ಲ ಅಸಹ್ಯ. ಆಮೇಲೆ ಅದೊಂದು ಹೆಂಗಸಿದೆ, ಜೈ ಶ್ರೀರಾಮ್ ಅಂತ ಹೇಳುತ್ತಾರೆ ಗೊತ್ತಾ ಟಿ ವಿ ವಿಕ್ರಮದಲ್ಲಿ. ಅಯ್ಯಮ್ಮ, ಒಂದು ಒದರ್ತು ನಿನ್ನೆ ರಾತ್ರಿ ನಾ ಮಲ್ಕೊಂಡು ಎದ್ದೇಳೋಷ್ಟು, ನಿದ್ದೆ ಮಾಡಿ ಬೆಳಗ್ಗೆ ಎದ್ದೇಳೋಷ್ಟಿಗೆ ಎಷ್ಟೊತ್ತಿಗೆ ಅದೊಂದು ಒಕ್ ಒಕ್ಕರ್ಸ್ಕೊಂಡು ಕೂತಿತ್ತು. ರಾತ್ರಿ ಇಡೀ ಎಲ್ಲೋ ಏಳಿಸ್ಬಿಟ್ಟು ದಡ್ಬಡ್ ಅಂತ ಮೇಕಪ್ ಗಿಕಪ್ ಮಾಡಿಬಿಟ್ಟು ರೆಕಾರ್ಡ್ ಮಾಡಿಸೋರೇನೋ ವೀಡಿಯೋನ ಸ್ಪೆಷಲ್ಲಾಗಿ ಅನ್ನೋ ಥರ ಕಾಣಿಸ್ತಾ ಇತ್ತು. ಏನು ಅಟ್ರ ನಾನ್ಸೆನ್ಸ್ ಹೇಳ್ತಿತ್ತಲ್ಲ, ಛೀ ಅಸಹ್ಯ. ಅದು ಒಂದು ಹೆಂಗಸ, ಹಾಂ, ಸೌಜನ್ಯನ ಮೇಲ್ಗಡೆ ಇದು ಹುಡುಗಾಗಿದ್ದ ಅನ್ಯಾಯದ ಮೇಲ್ಗಡೆ ಆ ಪುಟ್ಟ ಪಾಪು ಪಾಪಚ್ಚಿ, ಹಾಂ, ಪಾಕ್ಸೋ ಕೇಸ್ ಮೇಲೆ ಫೈಲ್ ಆಗಬೇಕಾಗಿತ್ತು ಕೇಸ್ ಇಷ್ಟೊತ್ತಿಗೆ ನ್ಯಾಯ ನೀತಿಲಿ. ಯಾರ ಮೇಲೆ ಮಾಡಬೇಕಾಗಿತ್ತು ಅವ್ರ ಮೇಲೆ ಮಾಡಿದಿದ್ರೆ, ಯಾರು ಯಾರೆಲ್ಲ ಕಳ್ವ್ಯವಹಾರ ಮಾಡಿದಾರೋ ಅದನ್ನ ಮುಚ್ಚಾಕಕ್ಕೆ ಅವ್ರ ಮೇಲೆ ಎಲ್ಲಿ ತಗೊಂಡವ್ರೆ ಆ್ಯಕ್ಷನ್, ಇನ್ನೂ ತಗೊಂಡಿಲ್ಲ ಆ್ಯಕ್ಷನ್ನು. ಅದ್ರ ಮೇಲ್ಗಡೆ ಈ ಹೆಂಗಸ ಕೈಯಲ್ಲಿ ಇಂಥ ದರಿದ್ರ ಸುದ್ದಿನ ನಾವು ಕೇಳ್ಬೇಕು. ಅಸಹ್ಯ, ಛೀ ಛೀ. ಯಾವ ಲೆವೆಲಿಗೆ ಛೀ ಅಂತ ಹೇಳ್ಬೋದು ಆ ಲೆವೆಲ್ಗೆ ಛೀ. ಮೇನ್ ಸ್ಟ್ರೀಮ್ ಮೀಡಿಯಾಗಳಂತೂ ಅಯ್ಯೋಯ್ಯೋ ಎಲ್ಲ ಆ T V nine, Suvarna news, ಆಮೇಲೆ ಒಂದು ಸುಮಾರು ಅವರ ಕನ್ನಡ ಚಂದನ ಟಿ ವಿಯಲ್ಲಿ ಏನು ಎಕ್ಸ್ಪೆಕ್ಟ್ ಮಾಡಿಬಿಡಿ, ಅದು ಬರೋದಿಲ್ಲ. ಹ್ಞೂ ಚಂದನ ಟಿ ವಿಯಲ್ಲಿ ಅದರ್ ಅಧರ್ಮಾಧಿಕಾರಿನ ಅರೆಸ್ಟ್ ಪರೆಸ್ಟ್ ಏನಾದ್ರು ಮಾಡಿದ್ರೆ ಆವಾಗ ಮೋಸ್ಟ್ಲಿ ಹೇಳ್ತಾರೇನೋ ಸುದ್ದಿ, ಇಲ್ದವ್ರು ಹೇಳೋದಿಲ್ಲ. ಆಮೇಲೆ ಪ್ರಜ್ವಲ್ ರೇವಣ್ಣನ ಇದು ಅರೆಸ್ಟ್ ಇದು ಕನ್ವಿಕ್ಟ್ ಮಾಡಿ ಸುದ್ದಿಯೇ ಬಂದಿಲ್ಲ ಅನ್ಸುತ್ತೆ ಈ ನಮ್ಮ ಗವರ್ಮೆಂಟ್ದು ಚಂದನ ಟಿ ವಿಯಲ್ಲಿ. ಅವ್ರ ಅಪ್ಪ ರೇವಣ್ಣ ಅವ್ರ ಮೇಲ್ಗಡೆ ಕೇಸು ಟ್ರಯಲ್ ಇತ್ತು ಎರಡು ದಿನದ ಹಿಂದಗಡೆನೋ ಮೂರು ದಿನದ ಹಿಂದಗಡೆನೋ ಹೈಕೋರ್ಟಲ್ಲಿ, ಅದ್ರ ಬಗ್ಗೆನೂ ಏನೂ ಸುದ್ದಿ ಇಲ್ಲ. ಈ ಎಲ್ಲರೂ ಆ ಧರ್ಮಸ್ಥಳದ ಇದ್ರೊಳಗಡೆ ಮುಳುಗಿ ಹೆಂಗೆ ಹೋಗ್ಬಿಟ್ಟವ್ರೆ ಅಂದರೆ, ಈ ರೇವಣ್ಣ ಅನ್ನೋ ಎಮ್ ಎಲ್ ಎ ಮೇಲ್ಗಡೆ, ಹೊಳೆನರಸೀಪುರದ ಎಮ್ ಎಲ್ ಎ ಮೇಲ್ಗಡೆ ಕ್ವಾಶ್ ಪಿಟಿಷನ್ನ ಏನೋ ಕಡೆ ಫೈಲ್ ಫೈಲ್ ಆಗಿತ್ತು, ಅವತ್ತು ಟ್ರಯಲ್ ಇತ್ತು ಅನ್ನೋದು ಯಾರಿಗೂ ಗೊತ್ತೇ ಇಲ್ಲ ಪಾಪ. ಯಾರೋ ಒಂದು ಚಾನಲ್ ಅವರು ಹಿಂಗೆ ಫ್ಲ್ಯಾಶ್ ಮಾಡಿದ್ರು ಅಷ್ಟೇ ಹೊರತು ಯಾರನ್ನೂ ಡೀಟೇಲಾಗಿ ಹೇಳಲಿಲ್ಲ ಏನಾಯ್ತು ಅವತ್ತು ಟ್ರಯಲ್ ಅಂತ, ಯಾರಿಗೂ ಗೊತ್ತಿಲ್ಲ. ನಾನು ಈಗ ನೋಡಬೇಕು ಯಾವ್ದಾದ್ರು ಪ್ರಿಂಟ್ ಮೀಡಿಯಾದಲ್ಲಿ, ಅಂದರೆ ಎಲೆಕ್ಟ್ರಾನಿಕ್ ಮೀಡಿಯಾ ಟೆಕ್ಸ್ಟ್ ಬರ್ತಲ್ಲ ಏನು, ಬ್ರೌಸ್ ಮಾಡಿ ಏನಾದ್ರು ಇದೆಯೇನೋ ನೋಡೋದು. ಏನು ನಿದ್ದೆಯೇ ಇಲ್ಲ ನನಗೆ. ಎಂತೆಂಥ ಎಂತೆಂಥ ಸುದ್ದಿಗಳು ಬರ್ತಾ ಇದ್ದಾವೆ ಅಂದರೆ ನನಗೆ ಇನ್ನು ಮುಂದೆ ನೀವೆಲ್ಲರೂ ನಾ ಹೇಳ್ತೀನಿ ನೋಡ್ರಪ್ಪ, ಈ ಸೀಮೆ cheap rated main stream satellite ಚಾನಲ್ಗಳೇನಿದಾವೋ ಇವನ್ನೆಲ್ಲ ಬ್ಲಾಕ್ ಮಾಡಿಬಿಡಿ, ನೋಡಲೇಬಿಡಿ. ಯಾಕೆಂತ ಹೇಳಿದ್ರೆ ಅವ್ರ ಕಡೆಯಿಂದ ಬರ್ತಿರೋದೆಲ್ಲ ಬರೀ ಜಂಕ್ ನ್ಯೂಸು, ಆಯಿತಾ? ಆಮೇಲೆ ಅವ್ರ ಕಡೆಯಿಂದ ಏನಾದ್ರು ಹೋರಾಟಗಾರರಿಗೆ ಕಡೆಗೆ ಏನಾದ್ರು ಕೆಟ್ಟದಾಗಿತ್ತು ಅಂತ ಹೇಳಿದ್ರೆ ಅವು ಒಳ್ಳೆ ಜನಗಳು ಯಾರ್ಯಾರಿದ್ದಾರೋ ಯೂಟ್ಯೂಬರ್ಸ್ ಅವ್ರ ಕಡೆಯಿಂದನೇ ಬರುತ್ತೆ. ಸೊ ನಾವು ಅವ್ರ ಕಡೆಯಿಂದ ಒರಿಜಿ ಒರಿಜಿನಲ್ ಕಳ್ ಕಳ್ ಚಾನಲ್ಗಳ ಕಡೆಯಿಂದ ಕಳ್ ಕಳಸು ನ್ಯೂಸ್ ಎಲ್ಲ ಕೇಳೋದು ಬೇಕಾಗೋದೇ ಇಲ್ಲ, ಟೈಮ್ ಉಳಿತಾಯ ಆಗುತ್ತೆ, ಗೊತ್ತಾಯ್ತಾ? ಆ ದರಿದ್ರ ಚಾನಲ್ಗಳು ಯಾಕೆ ಬೇಕವು ಅಸಹ್ಯ. ಆ ಹೆಂಗಸಿಂದ ಕೆಟ್ಟ ಆ್ಯಕ್ಸೆಂಟಲ್ಲಿ ಜೈ ಶ್ರೀರಾಮ್ ಅಂತ ಅನ್ಕೊಂಡು ಹೇಳೋ ಹೆಂಗಸು ಎಷ್ಟು ಕೆಟ್ಟ ವರ್ಸ್ಟ್ ರೇಟೆಡ್ ಆ್ಯಕ್ಟ್ ಆ್ಯಕ್ಸೆಂಟಲ್ಲಿ ವರ್ಸ್ಟ್ ನ್ಯೂಸನ್ನು ಹೇಳುತ್ತೆ ಆ ಹೆಂಗಸು ಅಂತ ಹೇಳಿದ್ರೆ ಯಾಕೆ ಹುಡ್ತಲ್ಲ ಈ ಹೆಂಗಸಿ ಹೆಂಗಸಿನ ಜಾತಿಲಿ ನೀ ಅಂತ ಅನ್ನೋ ಲೆವೆಲಿಗೆ ನನಗೆ ಸಿಟ್ಟು ಬಂದಿತ್ತು. ಬೆಳಗ್ಗೆ ಹೇಳ್ತಿದ್ದಂಗೆ ನಮಗೆ ತಲೆನೇ ತಿರುಗಿದೆ ಹೋಗತ್ತ ಕಡೆ ಶಿವ ಅಂತ ಅಂದ್ಬಿಟ್ಟು. ಇಷ್ಟೊತ್ತೆಲ್ಲ ಆದಮೇಲೆ ಇಷ್ಟೊಂದೆಲ್ಲ ರಂಪಗಳು ನಡೀತಿರುವಾಗ ಎಲ್ಲರಿಗೂ ಗೊತ್ತಿರುತ್ತೆ, ಅದನ್ನು ಹೇಳೋದು ಇನ್ನೊಂದು ಸಲ ಏನು ಅಂತ ಅಂದ್ಬಿಟ್ಟು ಸುಮ್ಮನಿದ್ದೇನ. ಅಂದ್ರೂ ಆ ಕಿರಿಕ್ ಕೀರ್ತಿಯನ್ನು ಸೂಪರ್ ಹುಚ್ಚ ಬಾಯಿಗೆ ಬಂದಿದ್ದೆಲ್ಲ ಹೇಳ್ತಾನೆ. ಆ ಹುಚ್ಚ ಹುಚ್ಚನೇ ಗ್ಯಾರಂಟಿ, ಬೇಕಾದ್ರೆ ಪ್ರೂವ್ ಮಾಡಿಬಿಡ್ತೀನಿ ನಾನು. ಅವಾಗ ಕೊಟ್ಟಿರೋ ಸ್ಟೇಟ್ಮೆಂಟ್ಗಳು ಒಂದು ಇವುಗಳು ಅಟ್ಟರ್ ನಾನ್ಸೆನ್ಸ್ ವಿಡಿಯೋಗಳು ಇಂಥವನ್ನೆಲ್ಲ ತಗೊಂಡ್ರೆ ಗೊತ್ತಾಗತ್ತೆ. ಆ ಅಜಿತ್ ಜೈನ್ ಅಂತ ಯಾರಿದ್ದಾನೋ ಸುವರ್ಣ ಚಾನಲ್ನವ, ಆ ಒಂದು ಅಷ್ಟೇ ಕತೆ. ಆ ವಯ್ಯ ಹೆಂಡ ಕುಡಿದು ಎಲ್ಲೆಲ್ಲೋ ಬೀದಿ ಮೈ ಬೆಂಗಳೂರು ಬೀದಿ ಒಳಗಡೆ ಎಲ್ಲ ಅದು ನಡಿಯೋಕ್ಕಾಗ್ದಲ್ಲೇ ತೂರ ಆಡ್ಕೊಂಡು ಬಿದ್ದಿದ್ದು ಆ ನೆನಪಿದೆ ನಮಗೆ, ಆಯಿತಾ? ಅದನ್ನು ಯಾರು ಅದ್ರ ಮೇ ಅದನ್ನು ಎತ್ತಿ ಎಣಿಸಿ ಎಣ್ಸೋಕ್ಕೆ ಯಾರಿಗೂ ಯೂಟ್ಯೂಬರ್ಗಳಿಗೆ ಟೈಮ್ ಇಲ್ಲಲೇ ನಿನ್ನ ಥರ, ಆಯಿತಾ? ಅಜಿತ್ ರಾಯ ತಿಳ್ಕೊ. ಯಾರೋ ಒಬ್ಬರು ಒಂದು ಸಲ ಅಷ್ಟೇ ತೋರಿಸಿದ್ರೇನೋ ಅಷ್ಟೇ, ಒಂದು ಸ್ವಲ್ಪ ದಿನ ಅಷ್ಟೇ ಅದು ಫ್ಲೋಟಿಂಗ್ ಇತ್ತಷ್ಟೇ. ಆಮೇಲೆ ಅವ್ರಿಗೂ ಏನಾದ್ರು ದುಡ್ಡು ಗಿಡ್ಡು ಕೊಟ್ಟೇನೋ ನೀ ಯಾರಿಗೆ ಗೊತ್ತು ಅನ್ನೋ ಥರ ಅದು ತಣ್ಣಕ್ಕಾಗೋಗ್ಬಿಡ್ತು. ಮತ್ತಿನ್ಯಾರೂ ಅದನ್ನು ರೇಕಪ್ ಮಾಡಲಿಲ್ಲ ನಿನ್ನ ಪುಣ್ಯಕ್ಕೆ. ಅದಕ್ಕೆ ಮತ್ತೆ ತಿರ್ಗಾ ಬಾಲ ಬಿಚ್ಕೊಂಡಿದ್ಯಾ ಅಸಹ್ಯ. ಆ ಪಾಪ ಆ ಮಟ್ಟಣ್ಣನವರು ಏನೂ ಮಾಡಿಲ್ಲ ಪಾಪ. ಒಳಗಡೆ ಅಡ್ಮಿಟ್ ಆಗಿರೋ ಹಾಸ್ಪಿಟ್ಲ್ ಒಳಗಡೆ ಮೂರ್ನಾಲ್ಕು ಜನದ್ದು ಎಲ್ಲಿ ಏನಾಗ್ಬಿಡುತ್ತೋ ಅಂತ ಕಾಳಜಿ ಮೇಲೆ ಬಂದಿದ್ರೆ ಅವ್ರನ್ನ I C U ಅಲ್ಲೋ ಎಲ್ಲೋ ಅವ್ರ ಥರ ಅನ್ಸುತ್ತೆ, ಅವ್ರನ್ನ ಹೋಗ್ಬಿಟ್ಟು ಬೈಟ್ ತಗೊಳಕ್ಕೆ ಅಂತ ಒಳಗೆ ಹೋಗಿ ನುಗ್ತೀನಿ ಅಂತ ಹೊಂಟಾನಂತಲ್ಲ, ಅವನ್ನ ಸುಮ್ಮನೆ ಬಿಟ್ರೇನ? ಸುಮೋಟೋ ಕೇಸ್ ಫೈಲ್ ಮಾಡೋದಲ್ವಾ Arun Kumar I P S. ಏನೋ ಒಂದು ನೂರರಿಂದ ನೂರೈವತ್ತು ಜನಗಳ ಮೇಲ್ಗಡೆ ಮಾಡಿದಾರಲ್ಲ, ಇದು ಅರುಣ್ ಕುಮಾರ್ ಇರೋದಕ್ಕೆ ಮಾಡಿರೋದು. ಬೇರೆ ಇನ್ಯಾವ ಎಸ್ ಪಿ ಇದ್ದಿದ್ರು ಮಾಡ್ತಿರ್ಲಿಲ್ಲ ಬಿಡಿ, ಗ್ಯಾರಂಟಿ ಮಾಡ್ತಿರ್ಲಿಲ್ಲ. ಹೆಂಗಾರ ಮಾಡಿ ತಪ್ಪಿಸ್ಕೊಳ್ಳೋಕ್ಕೆ ವ್ಯವಸ್ಥೆ ಮಾಡಿರೋರು. ನಾನು ಅನ್ಕೋತಾ ಇದ್ದೆ, ದೇವ್ರೇ ಈ ಥರ ಕಾನೂನು ಸುವ್ಯವಸ್ಥೆ ಅಂತೇಳಿದ್ರೆ ಲಾ ಆ್ಯಂಡ್ ಆರ್ಡ್ರ್ ವೈಲೇಷನ್ ಅಂತ ಏನು ಇಂಗ್ಲೀಷಲ್ಲಿ ಅಂತಾರೋ ಅದನ್ನು ಬೇಕು ಬೇಕು ಅಂತಲೇ ಮಾಡ್ತಾ ಇದ್ದಾರೋ ಏನೋ. ಪಾಪ ಅರುಣ್ ಕುಮಾರ್ ಮುಗ್ಗೆ ಇದ್ರ ಮೇಲ್ಗಡೆ ಗೂಬೆ ಕೂರಿಸ್ಬಿಟ್ಟು ಮೆತ್ತಿಗೆ ಟ್ರಾನ್ಸ್ಫರ್ ಮಾಡೋಕ್ಕೆ ವ್ಯವಸ್ಥೆ ಮಾಡೋಣ ಅಂತ ಅನ್ನೋ ಥರ ಅನ್ನಿಸ್ತಾ ಇತ್ತು. ಈಗಲೂ ಎಲ್ಲೋ ಗ್ಯಾರಂಟಿ ಇಲ್ಲ. ಯಾಕಂತ ಹೇಳಿದ್ರೆ ಇಷ್ಟೊಂದು ಜನಗಳ ಮೇಲ್ಗಡೆ ಎಫ್ ಐ ಆರ್ ಮಾಡಿದಾರಲ್ಲ ಸುಮೋಟು, ಹಾಗಾಗಿ ಯಾರು ಪೊಲಿಟಿಷಿಯನ್ಗಳು ಕಡೆಯಿಂದ ಎಲ್ಲ ಪೊಲಿಟಿಷಿ ಪೊಲಿಟಿಕಲ್ ಪಾರ್ಟಿಗಳು ಈ ಈ ಅಧರ್ಮ ಅಧಿಕಾರಿಗಳ ಕೈ ಕೈಯಲ್ಲಿದ್ದಾರಲ್ಲ, ಹಾಗಾಗಿ ಏನು ಬೇಕಾದ್ರೂ ಆಗ್ಬೋದು, ಯಾರು ಬೇಕಾದ್ರೂ ಎಲ್ಲಿಗೆ ಬೇಕಾದ್ರೂ ಟ್ರಾನ್ಸ್ಫರ್ ಮಾಡ್ಬೋದು. ಆ ಕಿರಿ ಕೀರ್ತಿ ಅವನಿಗೆಲ್ಲ, ಅವನ ಯಾರು ಗಿಳಿ ಗಿಳಿಯಾರು ಇದ್ದಾನಲ್ಲ ವಸಂತ ಗಿಳಿಯಾರು, ಅವನಿಗೆ ಎನ್ ಐ ಎ ಬೇಕಂತ ಈಗ. ಹಂಗಂತ ಸುಮ್ಮನೆ ಫ್ಲ್ಯಾಶಿಂಗ್ ನ್ಯೂಸ್ ನೋಡಿದೆ ಹೊರತು ಒಂದು ಜಂಕ್ ಸ್ಟೇಟ್ಮೆಂಟ್ಗಳನ್ನು ಕೇಳಿಸ್ಕೊಳ್ಳೋಕ್ಕೆ ನಂಗೆ ಇಷ್ಟ ಇಲ್ಲ, ನಂಗೆ ಕೇಳಿಸ್ಕೊಳ್ಳೋದೂ ಇಲ್ಲ. ನೀವು ಕೇಳಿಸ್ಕೊಬೇಡಿ ಅಂತಲೇ ಬಾಕಿ ಜನಗಳಿಗೂ ಹೇಳ್ತೀನಿ. ಅಂದರೆ ಅವರು ಬಾಯಿ ಬಡ್ಕೊಳ್ಳಿ ಎಷ್ಟಾದ್ರು ಸರಿ, ಅವ್ರಿಗೆ ಯಾರು ಕೇರೆ ಮಾಡೋರಿಲ್ಲ ಜನ ಅಂತ ಗೊತ್ತಾದಮೇಲೆ ಅವ್ರದ್ದೆಲ್ಲ ಸೋ ಕಾಲ್ಡ್ ಇನ್ಫ್ಲೂಯೆನ್ಸರ್ಸ್ ಅಂತ ಏನು ಹೇಳ್ತಾರಲ್ಲ ಅದೆಲ್ಲ ಸೊನ್ನೆ ಆಗ್ಬಿಟ್ಟು ಮರ್ಯಾದೆಲಿ ಹೋಗಿ ಮನೇಲಿ ಮಕ್ಕತ್ತೆ. ನಾಟಕ ಆಡೋಕ್ಕೆ ಬರೋದಿಲ್ಲ ಇಲ್ಲಿ ಯಾವ್ಯಾವುದೋ ಚಾನಲ್ಗಳೆಲ್ಲ ಕೂತ್ಕೊಂಡು ಅಸಹ್ಯ ಅಸಹ್ಯವಾಗಿ ಗಾಡಿ ಬಿಟ್ಕೊಂಡು ಧರ್ಮಸ್ಥಳಕ್ಕೆ ಬಂದವನಂತಲ್ಲ, ಇನ್ಯಾವ ಸೀಮೆ ಎಫ್ ಐ ಆರ್ ಫೈಲ್ ಮಾಡೋಕ್ಕೆ. ಛೀ, ಯಾಕೆ ಬೆಂಗಳೂರಲ್ಲಿ ಇರ್ಲಿವ ಯಾವುದು ಸ್ಟೇಷನ್ ಅಲ್ಲೇ ಮಾಡ್ಬೇಕಂತಲ್ಲ. ಬಿ ಬಿ ಅದಕ್ಕೇನು ಹೇಳಿದ್ರೆ ಝೀರೋ ಎಫ್ ಐ ಆರ್. ಅಷ್ಟೊಂದೆಲ್ಲ ತಲೆ ಒಳಗಡೆ ಬುದ್ಧಿ ಇದ್ರಲ್ವ ಅವನಿಗೆ.
ತಲೆ ಒಳಗಡೆ ಯಾರಿಗೆ ಬುದ್ಧಿ ಇರುತ್ತೋ ಅವರು ತಣ್ಣಕ್ಕೆ ಕೂಲ್ ಕೂಲಾಗಿ ಏನೇನು ಮಾಡಬೇಕು ಹಂಗಂಗೆ ಮಾಡ್ತಾರೆ. ಯಾರಿಗೆ ಬುದ್ಧಿ ಇರೋದಿಲ್ವೋ ಅಲ್ಲಿ ಸ್ಟೇಷನ್ ಮುಂದಗಡೆ ಗೂಂಡಾಗಿರಿ ಮಾಡಿದ್ರಲ್ಲ, ಆ ಸೌಜನ್ಯ ಮನೆ ಪಕ್ಕದಲ್ಲಿ ಆಸುಪಾಸಲ್ಲಿ ಗೂಂಡಾಗಿರಿ ಮಾಡ್ಕೊಂಡು ತಿರ್ಗದ್ರಲ್ಲ ಅಂಥವು ಮಾಡಿ. ಬುದ್ಧಿ ಯಾವಕ್ಕಿರೋದಿಲ್ವೋ ಅವು ಶಕ್ತಿ ಪ್ರದರ್ಶನ ಮಾಡ್ತವೆ. ಯಾವಾಗ ಬುದ್ಧಿ ನಯಾ ಪೈಸದ್ದು ಇರೋದಿಲ್ವೋ ಅವು ಕಿರಿಕಿರ್ತಿ ಥರ ಸ್ಟೇಟ್ಮೆಂಟ್ ಹೊಡ್ಕೊಂಡು ತಿರ್ಗೋದು. ಆಮೇಲೆ ಆಮೇಲೆ ಗಿಳಿಯಾರು, ಆಮೇಲೆ ಆ ಪಬ್ಲಿಕ್ ಟಿ ವಿ ಒಂದಂತೂ ಹೇಳೋದೇ ಬೇಡ. ಅಯ್ಯಪ್ಪ, ಓ ಅಂತಂಥ ಚೀಪ್ ರೇಟೆಡ್ ಜನಗಳು ಇರ್ತಾರೆ ಈ ಮೀಡಿಯಾದಲ್ಲಿ, ಮೇನ್ ಸ್ಟ್ರೀಮ್ ಮೀಡಿಯಾದಲ್ಲಿ. ಅದುವೇ ನನಗೆ ಗೊತ್ತೇ ಇರಲಿಲ್ಲ. ವರ್ಸ್ಟ್ ಇದು ಮಾತ್ರ ಅದು ತಣ್ಣಕ್ಕಾಗೋದಿಲ್ಲ ಈಗಲೇ. ಆ ಚೀಪ್ ರೇಟೆಡ್ ಮನುಷ್ಯ ಅದೇನು ರೆಡ್ ಕಲರ್ದು ಯಾವುದೋ ಶ್ ಯಾವುದೋ ಕಲರ್ ಶರ್ಟ್ ಅಲ್ಲಿ ಸೋಫಾ ಮೇಲ್ಗಡೆ ಕೂತ್ಕೊಂಡು ಆಡ್ತಾ ಇದ್ದಿದ್ದ ಅವತಾರ, ಇವನು ಯಾವ್ದಾರ ಸಿನಿಮಾ ಗಿನ್ಮಾಗೆ ವಿಲನ್ ರೋಲಿಗೆ ಫಿಟ್ ಇದ್ದಾನೆ ಅನ್ನೋಲಂಗೆ ಕಾಣ್ತಿದ್ದಾನೆ. ಜನ ಎಲ್ಲ ರಿಪೀಟೆಡ್ಲಿ ತೋರಿಸ್ತಿದ್ದಾರೆ ಯೂಟ್ಯೂಬರ್ಸ್ ಒಂದು ಅವತಾರನ, ಅದು ಮಾತ್ರ ಚಂದ ಇದೆ. ಹಾಂ, ಮ್ಯೂಟ್ ಮಾಡ್ಕೊಂಡು ನೋಡೋದು ಅವು ಆ ಮನುಷ್ಯನ ನಾನು ನಾನು ಯಾಕಂದರೆ ಅವು ಅವನ ಬಾಯಿಂದ ಬರೋವೆಲ್ಲ ಅವು ದರಿದ್ರ ಪದಗಳನ್ನ ಕೇಳೋಕ್ಕಾಗೋದಿಲ್ಲ ನಮಗಿಲ್ಲಿ. ಸೀಸ ಉಯ್ದಂಗೆ ಆಯ್ತದ ಕಿವಿ ಒಳಗಡೆ. ಛೀ. ಏನೋ ನೋಡೋಣ ನಾಳೆ ನಾಡಿದ್ರಲ್ಲಿ ಏನಾಗುತ್ತೋ ಏನೋ ಕತೆ, ಅಧರ್ಮ ಸ್ಥಳದ ಕತೆ.